ಬೇಸಿಗೆಯಲ್ಲಿ ಹೆಚ್ಚಾಗಿ ಬೇಸಿಗೆಯಲ್ಲಿ ಕರಿಬೇವು ಜಾಸ್ತಿ ಸ್ಟೋರೇಜ್ ಇದ್ದರೆ ಯಾವ ರೀತಿ ಮನೆಯಲ್ಲಿ ಅದನ್ನ ಶೇಖರಣೆ ಮಾಡಿ ಇಟ್ಕೋಬೋದು. ಮತ್ತು ಬಿಸಿಲಿಗೆ ಒಂದು ಮೂರು ದಿವಸ ಒಡೆ ಹಾಕಿದ್ದೆ ನೋಡ್ರಿ, ಇದು ತೊಳೆದ್ಬಿಟ್ಟು ಒಂದು ಮೂರು ದಿನ ಒಣಗಿಸಿದ್ದೀನಿ. ಇದನ್ನ ಚೆನ್ನಾಗಿ ಮೂರು ದಿನ ಒಣಗಿಸಿ ಹಿಂಗೆ ಕೈಯಲ್ಲಾದರೂ ಮಿಕ್ಸ್ ಮಾಡ್ಬೋದು. ಮತ್ತು ಇದನ್ನು ನಾವು ಮಿಕ್ಸಿ ಜಾರಲ್ಲಾದರೂ ಕೂಡ ಸಣ್ಣಗೆ ಮಿಕ್ಸ್ ಮಾಡಿ ಹೀಗೆ ಇಟ್ಕೊಂಡು ಅಡುಗೆಯಲ್ಲಿ ಏನೇ ಅಡುಗೆ ಮಾಡಲಿ, ಸಾಗು ಮಾಡಲಿ, ಸಾಂಬಾರು ಮಾಡಲಿ, ಎಲ್ಲದಕ್ಕೂ ಕೂಡ ಒಂದೊಂದು ಸ್ಪೂನ್ ಇಷ್ಟಿಷ್ಟನ್ನು ಡೈಲಿ ಹಾಕೋದ್ರೆ ಇನ್ನೂ ಚಿ ಸಣ್ಣದಾಗಿ ಮಿಕ್ಸ್ ಮಾಡ್ಬೇಕು. ಇದನ್ನ ಕೈಯಲ್ಲಿ ಆಗಲಿಲ್ಲ ಅಂದರೆ ಜಾರಿಗೆ ಹಾಕ್ಬಿಟ್ಟು ಒಂದು ರೌಂಡ್ ಹೊಡ್ಸಿದ್ರೆ ಅದೇ ನಯಸ್ಸಾಗ್ಬಿಡುತ್ತೆ. ಈ ರೀತಿ ಚೆನ್ನಾಗಿ ಒಣಗಿಸಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಕರಿಬೇವು ಮನೆಯಲ್ಲಿ ಖಾಲಿ ಆದಾಗ ಇದನ್ನ ಯೂಸ್ ಮಾಡ್ಕೋಬೋದು. ಮತ್ತು ತಾಳಿಪೆಟ್ಟು ತಾಳಿಪೆಟ್ಟುಗಳಿಗಾಗಲಿ ಮತ್ತು ಪಲ್ಯಗಳಿಗಾಗಲಿ ಇದನ್ನು ನಾವು ಬಳಸ್ಬೋದು. ಇದರಿಂದ ಅನೇಕ ಉಪಯೋಗಗಳಿದ್ದಾವೆ. ಯಾವ್ಯಾವು ಅಂದರೆ ನಾನು ಹೇಳ್ತಾ ಹೋಗ್ತೀನಿ, ಕ್ಲೀನಾಗಿ ಬರೆದಿಟ್ಕೊಳ್ರಿ ಎಂತೆಂಥ ಉಪಯೋಗಗಳಿದ್ದಾವೆ ಈ ಕರಿಬೇವಿಂದ, ಮತ್ತು ಯಾವ ರೀತಿ ಇದು ಆಹಾರ ಪದ್ಧತಿಯಲ್ಲಿ ರುಚಿ ಮತ್ತು ಪರಿಮಳವನ್ನು ಹೆಚ್ಚಿಸುವಂಥ ಒಂದು ಅದ್ಭುತವಾದ ಔಷಧೀಯ ಗುಣವನ್ನು ಹೊಂದಿದೆ ಅಂತಲೂ ಕೂಡ ಹೇಳ್ಬೋದು. ಮತ್ತು ಅಷ್ಟೇ ಅಲ್ಲದೆ ಅಷ್ಟೇ ಅಲ್ಲದೆ ಇದರಲ್ಲಿರುವ ಅನೇಕ ಉಪಯೋಗಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಇದರಲ್ಲಿ ವಿಟಮಿನ್ಗಳಾಗಿರ್ತಕ್ಕಂಥ ಎ, ಬಿ, ಸಿ ಮತ್ತು ಬಿ ಟ್ವೆಲ್ ಸಮೃದ್ಧಿಯಾಗಿದೆ ಅಂತ ಹೇಳ್ಬೋದು. ಇದು ತೂಕ ಇಳಿಸುವಲ್ಲಿ ಕರಿಬೇವಿನ ಎಲೆಯ ಉಪಯೋಗ ತುಂಬ ಪರಿಣಾಮಕಾರಿಯಾಗಿದೆ. ಇಷ್ಟೇ ಅಲ್ಲದೆ ನಮ್ಮ ಕೊಬ್ಬಿನ ತೂಕ ತೂಕ ಇಳಿಸುವುದರ ಜೊತೆಗೆ ನಮಗೆ ಕ ಕರಿಬೇವಿನ ಎಲೆಯಲ್ಲಿ ಕಬ್ಬಿಣ ಮತ್ತು ಕ್ಯಾಲ್ಸಿಯಂನ ಉತ್ತಮವಾದ ಮೂಲ ಮತ್ತು ಇದರ ಕೊರತೆಯನ್ನು ಕೂಡ ನಿವಾರಣೆ ಮಾಡ್ತದೆ ಅಂತ ಹೇಳ್ಬೋದು. ಕರಿಬೇವಿನ ಈ ಕರಿಬೇವಿನ ಎಲೆಗಳನ್ನು ಆಹಾರದಲ್ಲಿ ನಿಯಮಿತವಾಗಿ ಉಪಯೋಗಿಸುವುದರಿಂದ ಕಣ್ಣಿನಲ್ಲಿರುವ ಆ್ಯಂಟಿ ಆಕ್ಸೈಡ್ ಪೊರೆಯ ತೊಂದರೆಯ ನಿವಾರಣೆ ಕೂಡ ಈ ಕರಿಬೇವಿನಲ್ಲಿ ಆಗುತ್ತದೆ ಮತ್ತು ಕಣ್ಣಿನ ದೃಷ್ಟಿಗೆ ಇದು ರಾಮಬಾಣ ಅಂತಲೂ ಕೂಡ ಹೇಳ್ಬೋದು. ಮತ್ತು ನಮ್ಮ ತಲೆಯಲ್ಲಿ ಕುದ್ ಬಿಳಿ ಕೂದಲು ಬೇಗ ಆಗ್ತಾ ಇದ್ದಾವೆ ಈಗ. ಆ ಬಿಳಿ ಕೂದಲಿನ ಸಮಸ್ಯೆಗೆ ಕರಿಬೇವಿನ ಎಲೆಗಳನ್ನು ರಾತ್ರಿ ಟೈಮು ಒಂದು ಹತ್ತು ಹನ್ನೆರಡು ಎಲೆಗಳನ್ನು ನೆನೆಸಿ ಅದಕ್ಕೆ ಒಂದು ನಾಲ್ಕು ಐದು ಬಾದಾಮಿಯನ್ನು ಹಾಕಿ ಪೇಸ್ಟ್ ಮಾಡಿ ನಾವು ತಲೆಯ ನೆತ್ತಿಯ ಭಾಗ ಮತ್ತು ಕೂದಲಿಗೆ ನಾವು ಮಸಾಜ್ ಮಾಡುವುದರಿಂದ ಆ ನಿವಾರಣೆಯನ್ನು ಕೂಡ ನಿವಾರಿಸ್ ನಿವಾರಣೆ ಮಾಡಿಕೊಳ್ಬೋದು. ಅದು ಒಂದು ನಾಲ್ಕು ವಾರ ಕಂಟಿನ್ಯೂಸ್ ಮಾಡ್ತಾ ಹೋಗ್ಬೇಕು. ಒಂದು ತಿಂಗಳು ಎರಡು ತಿಂಗಳು ಮಾಡಿದಾಗ ನಿಮ್ಮ ಕೂದಲಿನ ಹೊಳಪು ಮತ್ತು ದಟ್ಟತೆಯು ಕೂಡ ಹೆಚ್ಚಿಗೆ ಆಗುತ್ತೆ. ಅಷ್ಟೇ ಅಲ್ಲದೆ ನಾವು ಖಾಲಿ ಹೊಟ್ಟೆಯಲ್ಲಿ ಅತಿಸಾರ ಅಥವಾ ಮಲಬದ್ಧತೆ, ಭೇದಿ ಇಂಥ ಸಂದರ್ಭದಲ್ಲಿ ಮಜ್ಜಿಗೆಯ ಜೊತೆಗೆ ಈ ಕರಿಬೇವಿನ ಪುಡಿಯನ್ನು ಹಾಕಿಕೊಂಡು ಕುಡಿಯುವುದರಿಂದ ಅದರ ನಿವಾರಣೆಯೂ ಕೂಡ ಆಗುತ್ತೆ.
ಕರುಳಿನ ಚಲನೆ ಚಲನೆಗೆ ಇದು ಬೆಂಬಲಿಸುತ್ತದೆ ಮತ್ತು ಜೀರ್ಣಕಾರಿ ಕಿರಣಗಳನ್ನು ಕೂಡ ಈ ಕರಿಬೇವಿನ ಎಲೆಯಿಂದ ಉತ್ಪತ್ತಿಯಾಗುತ್ತವೆ ಬಾಡಿಯಲ್ಲಿ ಅಂತ ಹೇಳ್ಬೋದು. ಈ ಎಲ್ಲ ಪದಾರ್ಥಗಳು ನಮ್ಮ ಚರ್ಮಕ್ಕೆ ಮತ್ತು ಆರೋಗ್ಯಕ್ಕೆ ಒಗ್ಗಿದಾಗ ಮಾತ್ರ ನಾವು ಇದನ್ನು ಸ್ವೀಕರಿಸಬೇಕು. ಇಲ್ಲ ಅಂದರೆ ನಾವು ಡಾಕ್ಟರನ್ನು ಕೇಳಿಬಿಟ್ಟು ನಾವು ಉಪಯೋಗಿಸ್ಕೋಬೇಕು. ಅಷ್ಟೇ ಅಲ್ಲದೆ ಯಾವುದೇ ಆಹಾರದ ಪದಾರ್ಥದಲ್ಲಿ ಯಾವುದೇ ನಾವು ಉಪಯೋಗ ಉಪಯೋಗ ಮಾಡಬೇಕಾದ್ರೆ ಅತಿಯಾಗಿ ಉಪಯೋಗ ಮಾಡಬಾರ್ದು. ಅದು ಎಷ್ಟು ಬೇಕೋ ಅಷ್ಟರ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಅಂತ ಹೇಳುತ್ತಾ ಇವತ್ತಿನ ಈ ಮೆಸೇಜ್ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಎಲ್ಲರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸುತ್ತೇನೆ. Thank you.